ಪುರಾಣ ಪ್ರಸಿದ್ಧ ಶ್ರೀ ಭೋಗನಂದೀಶ್ವರನಿಗೆ ಬ್ರಹ್ಮರಥೋತ್ಸವ ಮಾಡಿಸಿಕೊಡುವ ಪುಣ್ಯ ನನಗೆ ಸಿಕ್ಕಿರುವುದು ಭಗವಂತನ ಪ್ರೇರಣೆಯಾಗಿದೆ ಎಂದು ರಥದ ದಾನಿ ಹುರುಳುಗುರ್ಕಿ ಗ್ರಾಮದ ವೆಂಕಟೇಗೌಡ ತಿಳಿಸಿದರು. ರಥವನ್ನು ಸಿದ್ಧಪಡಿಸುವಂತೆ ಅನೇಕ ದಾನಿಗಳನ್ನು ಕೇಳಿಕೊಂಡಿದ್ದೆವು. ಹುರುಳುಗುರ್ಕಿ ರಾಮಪ್ಪನ ಮಗ ವೆಂಕಟೇಗೌಡ ಅವರನ್ನು ಕೇಳಿಕೊಂಡಾಗ ಎರಡು ಕೋಟಿಗೂ ಹೆಚ್ಚು ಹಣ ಖರ್ಚು ಮಾಡಿ ರಥವನ್ನು ಸಿದ್ಧಪಡಿಸಿಕೊಟ್ಟಿರುವುದು ದೈವ ಸಂಕಲ್ಪವಾಗಿದೆ ಎಂದರು. ನಾನು ದೇವನಹಳ್ಳಿ ತಾಲೂಕಿನವನು, ಆದರೂ ಹರಳುಗುರ್ಕಿ ಗ್ರಾಮದಲ್ಲಿ ವಿದ್ಯಾಭ್ಯಾಸ ಮಾಡಿದ್ದೇನೆ. ಪ್ರತಿ ವರ್ಷ ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ ನಂದಿಯಲ್ಲಿ ನಡೆಯುವ ಭೋಗನಂದೀಶ್ವರನ ಕಲ್ಲಿನ ರಥೋತ್ಸವದಲ್ಲಿ ಭಾಗಿಯಾಗುತ್ತಿದ್ದೆ. ಇಲ್ಲಿಗೆ ಬಂದಾಗಲೆಲ್ಲ ನನಗರಿವಿಲ್ಲದೆ ನಾನು ಹೊಸ ರಥವನ್ನು ಈ ದೇವರಿಗೆ ಮಾಡಿಸಿಕೊಡಬೇಕೆಂದು ಕೇಳಿಕೊಳ್ಳುತ್ತಿದ್ದೆ. ಒಮ್ಮೆ ಧರ್ಮಸ್ಥಳದ ಮಂಜುನಾಥನ ಸನ್ನಿಧಿಯಲ್ಲಿ ಹೀಗೆ ಮೊರೆ ಇಟ್ಟು ಶಕ್ತಿ ನೀಡು ಎಂದು ಬೇಡಿಕೊಂಡೆ. ದೇವರಿಗೆ ನನ್ನ ಮೊರೆ ಮುಟ್ಟಿತು. ಈ ರಥವನ್ನು ದೇವಾಲಯಕ್ಕೆ ಅರ್ಪಿಸುತ್ತಿದ್ದೇನೆ ಎಂದರು. ಇದನ್ನು ನಿರ್ಮಿಸಲು ಎರಡು ಕೋಟಿಗೂ ಹೆಚ್ಚು ಹಣ ಖರ್ಚು ಮಾಡಿದ್ದು, ದೇವರ ಕೃಪೆ ಇಲ್ಲದಿದ್ದರೆ ಈ ಕೆಲಸ ನನ್ನಿಂದ ಆಗುತ್ತಿರಲಿಲ್ಲ ಎಂದು ಹೇಳಿದರು.
ನಾನು ಇಲ್ಲೇ ನಂದಿ ಭೋಗನಂದೀಶ್ವರ ಸ್ಕೂಲಲ್ಲೇ ಏಯ್ತೆಲ್ಲ ಇನ್ ಇಲ್ಲೇ ಓದಿದ್ದು. ನಾನು ಇಲ್ಲೇ ಪಕ್ಕದ ಹಳ್ಳಿ ಉರುಳುಗುರ್ಕಿ ಗ್ರಾಮ, ರಾಮಪ್ಪ ಅವ್ರ ಮಗ, ಮುತ್ತಪ್ಪನವ್ರ ರಾಮಪ್ಪನ ಮಗ ನಾನು. ನನಗೆ ಸುಮಾರು ವರ್ಷಗಳಿಂದ ಇಲ್ಲಿ ಜಾತ್ರೆಗೆ ನಾನು ಬಂದು ದೇವಸ್ಥಾನಕ್ಕೆ ಹೋಗ್ತಾ ಬರ್ತಾ ಈ ರಥ ಪ್ರತಿ ವರ್ಷ ನಾನು ನಾನು ಹುಟ್ಟಿದಾಗಿಂದನೂ ಇಲ್ಲಿ ರಥೋತ್ಸವ ರಥ ಕ ಮಹಾಶಿವರಾತ್ರಿಗೆ ರಥ ಕಾರ್ಯಕ್ರಮ ಏನಾಗ್ತದೆ ಅದು ಪ್ರತಿ ಶಿವರಾತ್ರಿಗೂ ನಾನು ಭಾಗವಹಿಸ್ತೀನಿ. ಅಕಸ್ಮಾತ್ ಎಲ್ಲಾದರೂ ಹೊರಗಡೆ ಇದ್ದರೂ ಸಹಿತ ನಾನು ಮತ್ತೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾನು ಪ್ರತಿ ದಿನ ಪ್ರತಿ ವರ್ಷವೂ ಭಾಗವಹಿಸ್ತಾ ಇದ್ದೆ. ಹಾಗೇ ನನ್ನ ಮನಸ್ಸಲ್ಲಿ ಭಗವಂತ ನನಗೆ ಶಕ್ತಿ ಕೊಡಪ್ಪ ಇದನ್ನು ನಿರ್ಮಾಣ ಮಾಡೋದಕ್ಕೆ ಅಂತ ನನ್ನ ಮನಸ್ಸಲ್ಲಿ ನಾನೇ ನನಗೆ ನಾನಾಗೆ ಅಂದ್ಕೊಳ್ತಾ ಬಂದ ಇದ್ದಾಗ ಹಾಗೇ ಅದು ಭಗವಂತ ನನಗೆ ಶಕ್ತಿ ಕೊಟ್ಟ. ಮಂಜುನಾಥ ಸ್ವಾಮಿ ಕ್ಷೇತ್ರದಲ್ಲಿ ಒಂದು ದಿನ ಭಗವಂತ ನನಗೆ ಶಕ್ತಿ ಕೊಡಪ್ಪ ಅಂತ ಕೇಳಿದಾಗ ನನಗೆ ಆ ಶಕ್ತಿ ಆಯಿತು. ಹಾಗೆ ಗಿರಿಜಾಂಬ ಸಮೇತ ಭೋಗನಂದೀಶ್ವರ ದೇವಸ್ಥಾನಕ್ಕೆ ಮನಸ್ಫೂರ್ತಿಯಾಗಿ ನನಗೆ ಭಗವಂತ ಪ್ರೇರಣೆಯಾಗಿ ರಥೋತ್ಸವ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಬಂದು ಇಲ್ಲಿ ತಲುಪಿದೆ. ಹಾಗೆ ಕಾರ್ಯಕ್ರಮ ನಾಳೆ ಹೋಮ ಇದೆ, ನಾಡಿದ್ದು ರಥೋತ್ಸವ ಇದೆ. ಎಲ್ಲ ಸಾರ್ವಜನಿಕರು ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು. ಎಲ್ಲರೂ ಗಿರಿಜಾಂಬ ಸಮೇತ ಭೋಗನಂದೀಶ್ವರ ಆಶೀರ್ವಾದ ಪಡೆದು ಎಲ್ಲರೂ ಸುಖ ಶಾಂತಿಯಿಂದ ಬದುಕಬೇಕು ಅಂತ ಕೇಳ್ಕೊಂತೀನಿ.
ಕೋಟೇಶ್ವರ ರಥದ ಶಿಲ್ಪಿ ಲಕ್ಷ್ಮೀನಾರಾಯಣಾಚಾರ್ಯ ಅವರ ಮಗ ರಾಜಗೋಪಾಲಾಚಾರ್ ನನ್ನ ತಂದೆ ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ, ಶಿಲ್ಪಕಲಾ ಅಕಾಡೆಮಿ ಪ್ರಶಸ್ತಿ, ಜಕಣಾಚಾರಿ ಪ್ರಶಸ್ತಿ ವಿಜೇತರಾಗಿದ್ದು, ಅವರ ಮಾರ್ಗದರ್ಶನದಲ್ಲಿ ನೂರ ಎಪ್ಪತ್ಮೂರನೇ ರಥವಾಗಿ ಭೋಗನಂದೀಶ್ವರ ರಥವನ್ನು ಸಿದ್ಧ ಮಾಡಿಕೊಟ್ಟಿದ್ದೇವೆ. ಶೈವಾಗಮ ಶೈಲಿಯ ರಥ ಇದಾಗಿದ್ದು, ಶಿವನ ಕಥೆಗಳನ್ನು ಇಲ್ಲಿ ಅಳವಡಿಸಲಾಗಿದೆ ಎಂದರು.
ಎಲ್ಲರಿಗೂ ನಮಸ್ಕಾರ.
ನಾನು ಕೋಟೇಶ್ವರದ ರಥಶಿಲ್ಪಿ ಲಕ್ಷ್ಮೀನಾರಾಯಣಾಚಾರ್ಯರ ಮಗ. ನನ್ನ ತಂದೆಯವರು ಪ್ರಥಮವಾಗಿ ಕೋಟೇಶ್ವರ ದೇವಸ್ಥಾನದಲ್ಲಿ ರಥ ಮಾಡಿ ಇಲ್ಲಿವರೆಗೆ ಅವರ ಸಲಹೆ ಮೇರೆಗೆ ನಾನು ಈ ರಥವನ್ನು ರಥದ ಕೆಲಸವನ್ನು ಮುಂದುವರ್ಸ್ಕೊಂಡು ಬಂದಿರ್ತೇನೆ. ನನ್ನ ತಂದೆಯವರು ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಹಾಗೂ ಶಿಲ್ಪಕಲಾ ಅಕಾಡೆಮಿ ರಾಷ್ಟ್ರೀಯ ಶಿಲ್ಪಗುರು ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಪಡೆದಂಥ ಹಾಗೂ ಜಕಣಾಚಾರಿ ಪ್ರಶಸ್ತಿ ಪಡೆದ ಎರಡು ಸಾವಿರದ ಹತ್ತು ಹತ್ತೊಂಬತ್ತರಲ್ಲಿ ಜಕಣಾಚಾರಿ ಪ್ರಶಸ್ತಿ ಕೂಡ ಪಡೆದಂಥ ರಥಶಿಲ್ಪಿಗಳು. ಅವರ ಮಾರ್ಗದರ್ಶನದಲ್ಲಿ ನಾವು ಈ ರಥವನ್ನು ನಿರ್ಮಾಣ ಮಾಡ್ಕೊಂಡು ಬಂದಿದ್ದೇವೆ. ಇದು ನೂರ ಎಪ್ಪತ್ತ್ಮೂರನೇ ರಥವಾಗಿರ್ತದೆ. ಮಾನ್ಯ ವೆಂಕಟೇಗೌಡರು ನಮ್ಮ ಹತ್ರ ಬಂದು ರಥ ಯಾವ್ದು ಮಾಡ್ಬೋದು ಅಂತ ಕೇಳುವಾಗ ಅವರಿಗೆ ಕೆಲವೊಂದು ರಥಗಳನ್ನೆಲ್ಲ ತೋರಿಸಿದ್ದೆ. ಆಗ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನಕ್ಕೆ ನಾವು ಮಾಡಿರುವಂಥ ರಥವನ್ನು ತೋರಿಸಿದ್ದೆ. ಅವ್ರಿಗೆ ಭಾಳ ಇಷ್ಟ ಆಯಿತು. ಇದೇ ಮಾದರಿ ರಥ ನಮ್ಮ ದೇವಸ್ಥಾನಕ್ಕೆ ಆಗಬೇಕು, ನೀವು ಒಮ್ಮೆ ದೇವಸ್ಥಾನಕ್ಕೆ ಬಂದು ನೋಡಿ ಅಂತಂದರು. ಆಗ ದೇವಸ್ಥಾನ ಎಲ್ಲ ನೋಡಿದಾಗ ನನಗೆ ಇಷ್ಟು ದೊಡ್ಡ ರಥ ಇಲ್ಲಿ ಅವಶ್ಯಕತೆ ಇದೆ ಅನಿಸಿತು. ಹಾಗಾಗಿ ಈ ರಥವನ್ನು ನಿರ್ಮಾಣ ಮಾಡಿದ್ದೇನೆ. ಇದು ಶೈವಾಗಮ ಶೈಲಿಯಲ್ಲಿದೆ. ಇದರಲ್ಲಿ ಶಿವನ ಸಂಬಂಧಪಟ್ಟಂಥ ಸ್ಟೋರಿಗಳೆಲ್ಲ ಈ ರಥದಲ್ಲಿ ಅಳವಡಿಸಲಾಗಿದೆ. ಈ ರಥ ಸುಮಾರು ಎಂಟಡಿ ಎತ್ತರದ ಜಿ ಚಕ್ರ ಹೊಂದಿದ್ದು, ಹದಿನೈದು ಅಡಿ ಎತ್ತರದ ಜಿಡ್ಡೆ ಭಾಗ, ಅಂದರೆ ದೇವರನ್ನು ಕೂರಿಸುವ ಭಾಗದವರೆಗೆ ಪೀಠ ಹೊರತುಪಡಿಸಿ ಪೀಠವೇ ಮೂರಡಿ ಇದೆ. ಟೋಟಲ್ ಆಗಿ ಒಂದು ಐವತ್ನಾಲ್ಕು ಅಡಿ ಎತ್ತರ ಇದೆ, ಐದು ಅಡಿ ಕಲಶ ಇದೆ. ಇಷ್ಟು ಎತ್ತರ ಬರ್ತದೆ ಈ ರಥ. ಇದು ಆರು ಚಕ್ರ ಹೊಂದಿದ್ದು ಬ್ರಹ್ಮರಥ ಅಂತ ಇದಕ್ಕೆ ಕರೀತಾರೆ. ಈ ರಥವನ್ನು ಮತ್ತು ಈ ಗೂಡಿನ ಶೈಲಿ ನಮ್ಮ ಕರಾವಳಿ ಭಾಗದಲ್ಲಿ ಮಾಡುವಂಥ ಒಂದು ಶೈಲಿ. ನಮ್ಮ ವೆಂಕಟೇಗೌಡರು ಧರ್ಮಸ್ಥಳದ ಪರಮಭಕ್ತರು, ಅಲ್ಲಿ ಬೇರೆ ಬೇರೆ ಸೇವೆ ಕೊಟ್ಟವರು. ಅವರು ಧರ್ಮಸ್ಥಳದ ರಥ ನೋಡಿದವರು ಇದೇ ರೀತಿ ಮಾಡಪ್ಪ, ಇದೇ ರೀತಿ ಆಗಲಿ, ನಮ್ಮೂರಲ್ಲೂ ಸಹ ಅಂಥ ಒಂದು ವೈಭವೀಕರಣ ಆಗಲಿ ಅಂತ ಕೇಳ್ಕೊಂಡ ಮೇರೆಗೆ ಈ ರಥವನ್ನು ಈ ಮಾದರಿಯಲ್ಲಿ ಇಷ್ಟೊಂದು ಇದಾಗಿ ಮಾಡಿದ್ದೇನೆ. ಜನರಿಗೆಲ್ಲ ಖುಷಿಯಾಗಿದೆ ಅಂತ ಎಲ್ಲರೂ ಬಂದು ನಮ್ಮ ಹತ್ರ ಹೇಳ್ತಾ ಇದ್ದಾರೆ. ದೇವರು ಇದರಲ್ಲಿ ಕೂತು ಸಂತೋಷ ಪಡಲಿ. ಹಾಗೆ ಇದನ್ನು ಸೇವೆ ಮಾಡಿದಂಥ ವೆಂಕಟೇಗೌಡರಿಗೂ, ಈ ಊರಿನ ಈ ಭೋಗಲಿಂಗೇಶ್ವರನ ಎಲ್ಲ ಭಕ್ತರಿಗೂ ಒಳ್ಳೆಯದಾಗಲಿ ಅಂತ ನಾನು ಹಾರೈಸ್ತಾ ನನ್ನ ಮಾತನ್ನು.
ಕೊಲ್ಲೂರು ಮೂಕಾಂಬಿಕೆಯ ರಥದ ಮಾದರಿಯಲ್ಲಿ ಮಾಡಲಾಗಿದೆ. ಈ ರಥ ಎಂಟು ಅಡಿ ಎತ್ತರದ ಚಕ್ರ, ಹದಿನೈದು ಅಡಿ ಎತ್ತರದ ದೇವರನ್ನು ಕೂರಿಸುವ ಜಿಡ್ಡೆ ಭಾಗ ಹೊಂದಿದೆ. ಸುಮಾರು ಐವತ್ನಾಲ್ಕು ಅಡಿ ಎತ್ತರದ ರಥ ಇದಾಗಿದೆ. ಐದು ಅಡಿ ಕಲಶವನ್ನು ಹೊಂದಿದ್ದು ಇದನ್ನು ಬ್ರಹ್ಮರಥ ಎಂದು ಕರೆಯುವರು. ಧರ್ಮಸ್ಥಳ ಕರಾವಳಿ ಭಾಗದ ಗೂಡಿನ ಶೈಲಿಯನ್ನು ಹೊಂದಿದೆ. ಈ ರಥವನ್ನು ಮಾಡಿಸಿಕೊಟ್ಟಿರುವ ವೆಂಕಟೇಗೌಡ, ನಂದಿ ಗ್ರಾಮದ ಗ್ರಾಮಸ್ಥರು ಎಲ್ಲಾ ಸದ್ಭಕ್ತರಿಗೆ ಭಗವಂತ ಒಳ್ಳೆಯದು ಮಾಡಲಿ ಎಂದು ಶುಭ ಹಾರೈಸಿದರು. Nandakumar, C T V news, Chikkaballapur.